ಪ್ರತಿಯೊಂದು ಶ್ರೇಷ್ಠತೆಯೂ ಕೂಡ ಅದೊಂದು ಸೂಚನೆ, ಅದೊಂದು ಸಂಕೇತ. ಅದು ಆಕಾಶದೆಡೆಗಿನ ಸಂಕೇತ ಮತ್ತು ಪ್ರಕೃತಿಗೆ ವಿರುದ್ಧವಾದ ಒಂದು ವಿದ್ರೋಹ. ಎಲ್ಲರೂ ಒಂದೇ ರೀತಿ ಇರಬೇಕಾದ್ರೆ ಅದರಲ್ಲಿ ಯಾರಾದರೂ ವಿಶಿಷ್ಟವಾಗಿರೋಕೆ ಹೇಗೆ ಸಾಧ್ಯ? ಯಾರು ವಿಶಿಷ್ಟನೋ ಅವನು ದೇವರಲ್ಲದಿದ್ದರೂ ದೈವತ್ವದ ಪ್ರತಿನಿಧಿ ಅಂತ ಒಪ್ಪಬಹುದು. ಅರ್ಥವಾಗ್ತಾ ಇದೆಯಾ? ಈ ಜಗತ್ತಿನಲ್ಲಿ ಎಲ್ಲರೂ ಒಂದೇ ರೀತಿ ಇರಬೇಕಲ್ವೇ? ಏಕೆಂದರೆ ಪ್ರಕೃತಿ ಬೇರೆ ಬೇರೆ ರೀತಿಯಲ್ಲಿ ಸೃಷ್ಟಿಸೋದಿಲ್ಲ. ಇಲಿಗಳೆಲ್ಲ ಒಂದೇ ರೀತಿ, ಕಾಗೆ ಕಾಗೆಗಳಲ್ಲಿ ಭಿನ್ನತೆ ಇಲ್ಲ. ಎಲ್ಲ ಸಿಂಹಗಳು ಒಂದೇ ರೀತಿ, ಎಲ್ಲರೂ ಒಂದೇ ರೀತಿಯಾಗಿರಬೇಕು. ಆದರೆ ಈ ವಿಭಿನ್ನತೆಗಳಾಗಿದ್ದು ಹೇಗೆ? ಈ ವಿಭಿನ್ನವಾಗೋದು, ವಿಶೇಷವಾಗೋದು ಒಂದು ಅದ್ಭುತವಾದ ಸಂಗತಿ. ಶ್ರೀಕೃಷ್ಣ ಹೇಳ್ತಾನೆ, ನೀನು ಇದೇ ಸಂಗತಿಯನ್ನ ಉಪಯೋಗಿಸಿಕೋ. ಯಾರು ಎಲ್ಲಕ್ಕಿಂತ ಭಿನ್ನವಾಗಿ ಕಾಣಿಸ್ತಾರೋ ಅವರನ್ನೇ ದೈವಶಕ್ತಿಯ ಪ್ರತಿನಿಧಿ ಅಂತ ಒಪ್ಪಿಕೋ. ಎಲ್ಲರೂ ಒಂದೇ ಥರ ಇರಬೇಕಾದ್ರೆ ಯಾರಾದರೂ ಭಿನ್ನರಾಗೋಕೆ ಹೇಗೆ ಸಾಧ್ಯ? ಈವನು ಹೇಗೆ ಬೇರೆಯಾದ ಅಂತ ಕೇಳಿಕೋ. ಖಂಡಿತವಾಗಿಯೂ ಏನೋ ಒಂದು ಪವಾಡ ಸಂಭವಿಸಿರಬೇಕು. ಹೌದು, ಯಾವುದೋ ಪವಾಡ ಆಗಿರಬೇಕು. ಆದ್ದರಿಂದ ಕೃಷ್ಣ ಹೇಳ್ತಾನೆ, ಯಾರು ಎಲ್ಲರಿಗಿಂತ ವಿಭಿನ್ನವಾಗಿ ಕಾಣಿಸ್ತಾನೋ ಅವನನ್ನೇ ಕೃಷ್ಣ ಅಂತ ಒಪ್ಪಿಕೋ. ಯಾರು ಎಲ್ಲರಿಗಿಂತ ವಿಭಿನ್ನನೋ ಅವನನ್ನೇ ಕೃಷ್ಣ ಅಂತ ತಿಳಿದುಕೋ. ಹೀಗೆ ಅರ್ಥ ಮಾಡಿಕೊಳ್ಳೋದನ್ನ ಬಿಟ್ಟು ಬೇರೆ ದಾರಿ ಏನಿದೆ? ಹಾಗಾಗಿ ಬೆಟ್ಟಗಳಲ್ಲಿ ಯಾವುದು ಎತ್ತರದ ಬೆಟ್ಟವೋ ಅದು ಪೂಜನೀಯ. ಶಸ್ತ್ರಧಾರಿಗಳಲ್ಲಿ ಯಾರು ಎಲ್ಲಕ್ಕಿಂತ ಶಕ್ತಿಶಾಲಿ ಮತ್ತು ಜಯಶಾಲಿಯಾಗಿದ್ದಾನೋ ಅವನು ಭಿನ್ನನಾಗಿ ಬಿಡ್ತಾನೆ. ಉಳಿದ ಎಲ್ಲರೂ ಒಂದು ರೀತಿ ಇರಬೇಕಾದ್ರೆ ಅದರಲ್ಲಿ ಯಾರು ಸಂಪೂರ್ಣವಾಗಿ ಭಿನ್ನನೋ ಅವನನ್ನು ಬೇರೆ ಮಟ್ಟದವನು ಅಂತ ತಿಳಿದುಕೋ. ಅವನೂ ಕೂಡ ಉಳಿದ ಎಲ್ಲರಂತೇನೆ ಇರಬೇಕಾಗಿತ್ತಲ್ವಾ? ಆದರೆ ಅವನು ಬೇರೆಯವರಂತಿಲ್ಲ. ಅಂದರೆ ಅದರರ್ಥ ಅವನಲ್ಲಿ ಪ್ರಕೃತಿಗಿಂತ ಸಂಪೂರ್ಣ ವಿಭಿನ್ನವಾಗಿರುವಂಥದ್ದು ಏನೋ ಒಂದಿದೆ. ಅದಕ್ಕಾಗಿಯೇ ಭಾರತದಲ್ಲಿ ಶ್ರೇಷ್ಠತೆಗಳನ್ನು ಪೂಜಿಸಲಾಗಿದೆ. ಈಗ ನೋಡಿ, ಎಷ್ಟೆಲ್ಲ ಪ್ರಾಣಿಗಳು ಇವೆ ತಾನೆ? ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ಈ ಎಲ್ಲ ಪ್ರಾಣಿಗಳು ಕೂಡ ಯಾವುದಾದರೂ ಮಟ್ಟದಲ್ಲಿ ಆಕ್ರಮಣಕಾರಿ ವರ್ತನೆಯನ್ನ ತೋರಿಸುತ್ತವೆ. ಅತ್ಯಲ್ಪ ಆಕ್ರಮಣಕಾರಿ ವರ್ತನೆಯನ್ನ ತೋರಿಸುವಂಥ ಪ್ರಾಣಿ ಅಂದರೆ ಅದು ಗೋವು. ಗಮನಿಸಿದ್ರೆ ಗೊತ್ತಾಗತ್ತೆ, ಎಲ್ಲ ಪ್ರಾಣಿಗಳಲ್ಲಿ ಒಂದು ರೀತಿಯ ಅತೃಪ್ತಿ ಇರತ್ತೆ. ಗೋವಿನಲ್ಲಿ ಅದು ಅತ್ಯಂತ ಕಡಿಮೆ ಇರತ್ತೆ. ಹಸು ತುಂಬಾ ಸುಲಭವಾಗಿ ವಿಶ್ವಾಸವಿಡತ್ತೆ. ಹಾಗಾಗಿ ಪ್ರಾಣಿಗಳೆಲ್ಲವೂ ಪ್ರಾಣಿಗಳೇ ಆದರೂ ಪ್ರಾಣಿಗಳಲ್ಲಿ ಭಿನ್ನವಾಗಿರೋ ಯಾವುದೋ ಒಂದು ಸಂಗತಿ ಆ ಹಸುವಿನಲ್ಲಿದೆ ಅನ್ನೋದನ್ನ ಗಮನಿಸಲಾಯಿತು. ಗೋವಿನಲ್ಲಿ ಒಂದು ಶ್ರೇಷ್ಠತೆಯನ್ನ ಕಂಡ ಬಳಿಕ ಅದನ್ನ ಒಂದು ಪ್ರತೀಕದ ರೂಪದಲ್ಲಿ ದೈವಿಕ ಶಕ್ತಿಯ ಪ್ರತಿನಿಧಿ ಅಂತ ಸ್ವೀಕರಿಸಲಾಯಿತು. ಅವಳನ್ನು ಗೋಮಾತೆ ಅಂತ ಕರೆಯಲಾಯಿತು. ಯಾರು ಅವಳನ್ನು ಗೋಮಾತೆ ಅಂತ ಕರೆದರೋ ಅವರಿಗೆ ಅದೊಂದು ಪ್ರಾಣಿ ಅನ್ನೋದು ಗೊತ್ತಿರಲಿಲ್ಲ ಅಂತಲ್ಲ, ಆದರೆ ಅದೊಂದು ವಿಶಿಷ್ಟವಾದ ಪ್ರಾಣಿ, ಎಲ್ಲ ಪ್ರಾಣಿಗಳಿಗಿಂತ ಭಿನ್ನವಾಗಿರೋ ಪ್ರಾಣಿ. ನಿಮಗಿಂತ ತೂಕದಲ್ಲಿ ಮೂರ್ನಾಲ್ಕು ಪಟ್ಟು ಅಥವಾ ಹತ್ತು ಪಟ್ಟು ಹೆಚ್ಚು ಭಾರವಾಗಿದ್ದರೂ ಕೂಡ ಅದು ನಿಮಗೆ ಕೊಂಬಿನಿಂದ ತಿವಿಯೋದಕ್ಕೆ ಬರಲ್ಲ.
ಇಂಥ ಪ್ರಾಣಿಯನ್ನ ನೀವೆಲ್ಲೂ ಕಾಣಲ್ಲ. ಪುಟ್ಟ ಪುಟ್ಟ ಮಕ್ಕಳು ಗೋಮಾತೆಯ ಕೊಂಬನ್ನು ಹಿಡಿದು ನೇತಾಡುತ್ತಿರುತ್ತವೆ ಮತ್ತು ಅದರ ತೂಕ ಮಕ್ಕಳ ತೂಕದ ಹೋಲಿಕೆಯಲ್ಲಿ ಸುಮಾರು ಹತ್ತು ಪಟ್ಟು ಹೆಚ್ಚು. ಮಗು ಕೊಂಬಿಗೆ ನೇತಾಡ್ತಾ ಇರುತ್ತೆ, ಆದರೂ ಗೋವು ಮಗುವಿಗೆ ಏನೂ ಮಾಡೋದಿಲ್ಲ. ಅದು ಸುಮ್ಮನೆ ಶಾಂತವಾಗಿ ಕೂತುಕೊಂಡಿರತ್ತೆ. ಅದಕ್ಕೆ ಯಾವ ಉತ್ತೇಜನೆಯೂ ಆಗ್ತಾ ಇರಲ್ಲ. ಶ್ರೀಕೃಷ್ಣ ಹೇಳ್ತಿದ್ದಾನೆ, ನಿನಗೆ ಎಲ್ಲಿಯೇ ಆಗಲಿ ಇಂತಹ ಉದಾಹರಣೆ ಸಿಕ್ಕಿದ್ರೆ ಆ ಉದಾಹರಣೆಯನ್ನೇ ಪೂಜನೀಯ ಸಂಗತಿ ಅಂತ ತಿಳಿದು ಅದನ್ನೇ ನನ್ನ ಸಂಕೇತವೆಂದು ಒಪ್ಪಿಕೋ. ಹೇಳಿದ್ದು ಅರ್ಥವಾಗ್ತಾ ಇದೆಯಾ? ಎಲ್ಲಾದರೂ ಎಕ್ಸಲೆನ್ಸ್ ಕಂಡರೆ, ಶ್ರೇಷ್ಠತೆ ಮತ್ತು ವಿಶಿಷ್ಟತೆಗಳು ನಿನಗೆ ಎಲ್ಲಿಯೇ ಕಾಣಲಿ, ಅದು ಕೃಷ್ಣನ ಕೆಲಸವೆಂದು ಅರ್ಥ ಮಾಡಿಕೋ. ಇಲ್ಲದೇ ಇದ್ರೆ ಅದು ಸಾಧ್ಯವಾಗ್ತಾನೇ ಇರಲಿಲ್ಲ. ಪ್ರಕೃತಿಯಲ್ಲಿ ಯಾವುದೇ ಶ್ರೇಷ್ಠ ಎನ್ನುವಂಥದ್ದು ಇರಬಾರದು, ವಿಶಿಷ್ಟವೆನ್ನುವಂಥದ್ದು ಕೂಡ ಇರಬಾರದು ಎಂಬ ರೀತಿಯ ವ್ಯವಸ್ಥೆಯನ್ನಂತೂ ಈ ಪ್ರಕೃತಿ ಮಾಡಿಟ್ಟಿದೆ. ನೋಡಿ, ಅರಳಿ ಮರ ಒಂದು ಹುಲ್ಲು ಕಡ್ಡಿಗಿಂತ ತುಂಬಾ ದೊಡ್ಡದಾಗಿರತ್ತೆ. ಹುಲ್ಲು ಮತ್ತು ಅರಳಿ ಮರದ ನಡುವೆ ವ್ಯತ್ಯಾಸವಿದೆ. ಆದರೆ ಒಂದು ಅರಳಿ ಮರ ಮತ್ತೊಂದು ಅರಳಿ ಮರಕ್ಕಿಂತ ವಿಭಿನ್ನವೇ? ಇಲ್ಲ ಅಲ್ವಾ? ಪ್ರಕೃತಿ ಎಲ್ಲವೂ ಒಂದೇ ರೀತಿ ಇರೋದಕ್ಕೆ ಸಂಪೂರ್ಣ ವ್ಯವಸ್ಥೆ ಮಾಡಿದೆ. ತುಂಬಾ ಜನರ ವಿಚಾರಧಾರೆ ಏನಿರತ್ತಂದ್ರೆ ಎಲ್ಲ ಒಂದೇ ರೀತಿ ಇದೆ, ಒಂದೇ ರೀತಿ ಇದೆ ಅಂತ. ವಾಸ್ತವದಲ್ಲಿ ಅವರು ಹೇಳ್ತಾ ಇರೋದು ಪ್ರಕೃತಿಯ ಕುರಿತಾಗಿನೇ. ಮತ್ತು ಹೌದು, ಪ್ರಕೃತಿಯಲ್ಲಿ ಆ ರೀತಿ ಇದೆ ಕೂಡ. ಶಾರೀರಿಕ ಮಟ್ಟದಲ್ಲಿ ಎಲ್ಲವೂ ಒಂದೇ ರೀತಿಯಾಗಿರುತ್ತೆ. ಆದರೆ ಪ್ರಕೃತಿಯ ಈ ವ್ಯವಸ್ಥೆಯ ವಿರುದ್ಧ ಅಪವಾದಗಳಿರುತ್ತವೆ, ಎಕ್ಸೆಪ್ಷನ್ಸ್ಗಳಿರುತ್ತವೆ. ಶ್ರೀಕೃಷ್ಣ ಇಲ್ಲಿ ಮಾತಾಡ್ತಿರೋದು ಈ ಅಪವಾದಗಳ ಬಗ್ಗೆನೇ. ಶ್ರೀಕೃಷ್ಣ ಹೇಳ್ತಿರೋದು ಅಪವಾದಗಳು ಎಲ್ಲಿಯೇ ಕಾಣಲಿ, ಎಕ್ಸೆಪ್ಷನ್ಸ್ ಎಲ್ಲಿಯೇ ಕಂಡುಬರಲಿ, ಆ ಸಂದರ್ಭದಲ್ಲಿ ಹೇಳಿ ಕೃಷ್ಣ ಸಿಕ್ಕ ಅಂತ. ಗಂಗೆಯೂ ಕೂಡ ಒಂದು ನದಿಯೇ, ಆದರೆ ಸ್ವಲ್ಪ ವಿಶಿಷ್ಟವಾಗಿರೋ ನದಿ, ಎಕ್ಸೆಪ್ಷನಲ್ ಅಂತನ್ನಿಸೋ ನದಿ. ಹಾಗಾಗಿ ಗಂಗೆಯನ್ನ ಒಂದು ದೈವೀಯ ಸ್ವರೂಪದ ನದಿ ಎಂದು ಕಾಣಲಾಯಿತು. ಬಿಟ್ರೆ ಮತ್ತೇನಿಲ್ಲ, ಹರಿಯೋ ನೀರಷ್ಟೇ. ಆದರೆ ಭಾರತ ತನ್ನ ಒಂದು ವಿಶಿಷ್ಟ ಬುದ್ಧಿಮತ್ತೆಯನ್ನ ಬಳಸಿ ಅವಳನ್ನ ಗಂಗಾಮಾತೆ ಅಂತ ಕರೆಯಿತು. ಪ್ರತಿಯೊಂದು ಶಿಖರವೂ ಕೂಡ ಪ್ರಾಕೃತಿಕ ನಿಯಮಗಳ ವಿರುದ್ಧದ ಒಂದು ಅಪವಾದ. ಅದು ಪ್ರಕೃತಿಗೆ ಎಸೆಯಲಾದ ಒಂದು ಸವಾಲು. ಇಲ್ಲಾಂದ್ರೆ ಶಿಖರ ಎಲ್ಲಿಂದ ಬರ್ತಿತ್ತು? ಪ್ರಕೃತಿಗಂತೂ ಶಿಖರಗಳು ಇಷ್ಟವೇ ಇಲ್ಲ. ಅವಳು ಬಯಸೋದು ಎಲ್ಲರೂ ಒಂದೇ ರೀತಿ ಇರಬೇಕು ಅನ್ನೋದನ್ನ. ನೋಡ್ರಲ್ಲ, ಪ್ರಕೃತಿಯ ವ್ಯವಸ್ಥೆಯಲ್ಲಿ ಎಲ್ಲವೂ ಒಂದೇ ಥರ ಇದೆಯೋ ಇಲ್ಲವೋ ಅಂತ. ನಿಮ್ಮೊಂದಿಗೆ ಏನಾದತ್ತೋ ಅದೇ ಬೇರೆಯವರಿಗೂ ಕೂಡ ಆಗತ್ತೆ. ದೇಹದ ಮಟ್ಟದಲ್ಲಿ, ಮನಸ್ಸಿನ ಮಟ್ಟದಲ್ಲೂ ಕೂಡ ನಿಮ್ಮಲ್ಲಿರೋ ಪ್ರವೃತ್ತಿಗಳೇ ಅವರಲ್ಲೂ ಇರುತ್ತವೆ. ಆದರೆ ನಡನಡುವೆ ಅಚ್ಚರಿಯ ಸಂಗತಿ ನಡೆಯುತ್ತೆ. ಏನೋ ಅಸಾಮಾನ್ಯವಾದ್ದು ಆಗಬಾರ್ದಾಗಿತ್ತು, ಅಂಥದ್ದೇನೋ ಆಗಿಬಿಡತ್ತೆ. ಪ್ರಾಕೃತಿಕ ಆಟದಲ್ಲಿ ಏನೋ ಒಂದು ಅಡೆತಡೆ ಉಂಟಾದಂತೆ ಆಗತ್ತೆ.
ಏನೋ ವಿಭಿನ್ನವಾಗಿ ವಿಚಿತ್ರವಾಗಿ ಆದಂತೆ ಅನ್ನಿಸತ್ತೆ. ಕೃಷ್ಣನು ಹೇಳ್ತಾ ಇದ್ದಾನೆ, ನೀನು ಎಲ್ಲಾದರೂ ಇಂತಹ ಅಪವಾದಗಳನ್ನ ನೋಡಿದ್ರೆ ಆ ಅಪವಾದಗಳನ್ನ ಬಳಸಿಕೋ ಮತ್ತು ಆ ಮೂಲಕ ನನ್ನನ್ನು ನೆನೆಸಿಕೋ. ಆನೆಗಳಲ್ಲಿ ಐರಾವತವನ್ನ ನೋಡಿದ್ರೆ ನನ್ನನ್ನು ನೆನೆಸಿಕೋ, ಯಾಕಂದ್ರೆ ಎಲ್ಲ ಆನೆಗಳು ಒಂದು ಕಡೆಯಾದ್ರೆ ಐರಾವತ ಅದು ಬೇರೆನೆ. ಈ ಐರಾವತ ಎಲ್ಲಿಂದ ಬಂತು ಅನ್ನೋ ಪ್ರಶ್ನೆ ಏಳಬೇಕು ನಿನ್ನ ಮನಸ್ಸಿನಲ್ಲಿ. ಆಗ ನೀನು ಹೇಳು, ಇದು ಪ್ರಕೃತಿಯಿಂದಂತೂ ಬಂದಿರಲಾರದು, ಅಂದರೆ ಪ್ರಕೃತಿಗೆ ಮೀರಿದ ಯಾವುದೋ ಒಂದು ಶಕ್ತಿ ಇದೆ, ಅದನ್ನೇ ಕೃಷ್ಣ ಅಂತ ಕರೀತಾರೆ. ಪ್ರಕೃತಿಯಿಂದ ಸಾಮಾನ್ಯವಾದ ಆನೆಗಳು ಮಾತ್ರ ಬರೋ ಸಾಧ್ಯತೆ ಇದೆ ಅಲ್ವಾ? ಹಾಗಾದ್ರೆ ಈ ಐರಾವತ ಎಲ್ಲಿಂದ ಬಂತು? ಇದರರ್ಥ ಇದು ಪ್ರಕೃತಿಯಿಂದ ಬಂದಿರೋದಲ್ಲ, ಇದು ಪ್ರಕೃತಿಗಿಂತ ಮೇಲ್ದರ್ಜೆಯದು. ಆದ್ದರಿಂದ ನೀನು ಐರಾವತವನ್ನು ನೋಡಿದಾಗ ಪ್ರಕೃತಿಗಿಂತ ದೊಡ್ಡವನು ಯಾರೋ ಒಬ್ಬ ಇದ್ದಾನೆ, ಪ್ರಕೃತಿಯ ಅಪ್ಪನೊಬ್ಬ ಇದ್ದಾನೆ ಅಂತ ನೆನೆಸಿಕೋ. ನೀನು ತಲುಪಬೇಕಾಗಿರೋದು ಅಲ್ಲಿಗೆ, ಅದನ್ನೇ ನೀನು ಹುಡುಕುತ್ತಿರುವೆ, ಅದೇ ನಿನಗೆ ಬೇಕಾಗಿರೋದು. ವಾಸ್ತವದಲ್ಲಿ ಕೃಷ್ಣ ಇಲ್ಲಿ ಹೇಳ್ತಾ ಇರೋದು ಕೃಷ್ಣತ್ವ ಅಂದರೆ ಬೇರೆ ಏನೂ ಅಲ್ಲ, ಶ್ರೇಷ್ಠತೆಯ ಪೂಜೆಯೇ ಕೃಷ್ಣತ್ವ. ವರ್ಷಿಪ್ ಎಕ್ಸಲೆನ್ಸ್ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಉನ್ನತವಾಗಿರೋದನ್ನ ಪೂಜಿಸು. ಉನ್ನತವಾಗಿರೋ ಪ್ರತಿಯೊಂದು ಕೃಷ್ಣತ್ವದ ಪ್ರತೀಕ. ಇನ್ನೂ ಅದೆಷ್ಟೋ ಉದಾಹರಣೆಗಳನ್ನ ನೀಡಿ ಕೃಷ್ಣ ಈ ಸಂಗತಿಯನ್ನ ವಿವರಿಸಿದಾನೆ. ಅರ್ಜುನನ ಎದುರುಗಡೆಗಿದ್ದ ಎಲ್ಲ ಪ್ರಾಕೃತಿಕ ಉದಾಹರಣೆಗಳನ್ನ ಕೃಷ್ಣನು ಈ ಸಂಗತಿಯನ್ನು ವಿವರಿಸಲು ಬಳಸಿಕೊಂಡಿದ್ದಾನೆ. ನೋಡು, ನೀನು ಇಂಥಿಂಥದ್ದನ್ನ ನೋಡಿದರೆ ಇಗೋ, ಇವುಗಳಲ್ಲಿ ನಾನು ಇದು ಅಂತ ಹೇಳ್ತಿದ್ದಾನೆ ಕೃಷ್ಣ. ಪ್ರಾಣಿಗಳನ್ನ ತೆಗೆದುಕೊಂಡರೆ ಅದರಲ್ಲಿ ನಾನು ಸಿಂಹ. ಪ್ರಾಣಿಗಳನ್ನು ನೋಡುವಾಗ ಹ್ಮ್ ಯಾವಾಗ ಪ್ರಾಣಿಗಳನ್ನ ನೋಡ್ತೀಯೋ ಅದರಲ್ಲಿ ಸಿಂಹವನ್ನು ಕಾಣು. ಆಗ ಹೌದು, ಏನೋ ವಿಶೇಷತೆ ಇದೆ ಅಂತ ಹೇಳುವೆ. ನೋಡಿ, ಏನಾದರೂ ಒಂದು ವಿಶಿಷ್ಟವಾದ್ದು ಇದ್ದೇ ಇರತ್ತೆ. ಸಿಂಹ ಅನ್ನುವಂಥದ್ದೇನಿದೆಯೋ ಅದೇನು ಅರಣ್ಯದ ಅತಿದೊಡ್ಡ ಪ್ರಾಣಿಯ? ಹೌದಾ? ಹಾಗೆ ನೋಡಿದರೆ ತೂಕದಲ್ಲಿ ಹುಲಿನೇ ಅತಿದೊಡ್ಡ ಪ್ರಾಣಿ. ಸಿಂಹವೇನು ವೇಗವಾಗಿ ಓಡುವಂಥ ಪ್ರಾಣಿನ? ಅತಿ ವೇಗವಾಗಿ ಓಡೋದು ಸಿಂಹನ? ಇಲ್ಲ, ಸಿಂಹಕ್ಕಿಂತ ಹೆಚ್ಚು ವೇಗವಾಗಿ ಓಡುವಂಥದ್ದು ಚಿರತೆ. ಸಿಂಹಕ್ಕೆ ಮೇಲೆ ಹಾರಕ್ಕಾಗತ್ತಾ? ಇಲ್ಲ ಈಜಾಡಕ್ಕಾಗತ್ತಾ? ಮರ ಹತ್ತಬಹುದಾ ಅಂದ್ರೆ ಅದಕ್ಕೆ ಮರಾನು ಹತ್ತಕ್ಕಾಗಲ್ಲ. ಹುಲಿ ಮರ ಏರತ್ತೆ, ಕಪ್ಪು ಚಿರತೆ ಮರ ಏರತ್ತೆ, ಆದರೆ ಸಿಂಹ ಮರ ಏರ್ತಾ ಇರೋದು ನಿಮಗೆಲ್ಲೂ ನೋಡೋಕೆ ಸಿಗಲ್ಲ. ಆದ್ರೂ ಸಿಂಹವನ್ನು ಕಾಡಿನ ರಾಜ ಅಂತ ಯಾಕೆ ಕರೆಯಲಾಗತ್ತೆ? ಅದರಲ್ಲೇನೋ ವಿಶಿಷ್ಟವಾಗಿರುವಂತಹದ್ದಿದೆ, ಅದನ್ನೇ ಕೃಷ್ಣತ್ವ ಅನ್ನಲಾಗತ್ತೆ.
ಅದರ ಕಣ್ಣಲ್ಲೇನೋ ವಿಶೇಷತೆ ಇದೆ, ಅದರ ದೃಷ್ಟಿಯಲ್ಲೇನೋ ಒಂದು ವಿಭಿನ್ನತೆ ಇದೆ. ಅದು ಅತಿ ವೇಗವಾಗಿ ಓಡಲಾರದು, ಅದು ಅಷ್ಟೊಂದು ಶಕ್ತಿಶಾಲಿಯೂ ಅಲ್ಲ. ಆದ್ರೆ ಗೆಲ್ಲೋದು ಮಾತ್ರ ಅದೇ, ರಾಜನೆನಿಸಿಕೊಳ್ಳೋದು ಅದೇ. ಏನೋ ವಿಶೇಷವಂತೂ ಇದೆ. ಯಾವುದು ವಾಸ್ತವದಲ್ಲಿ ನಡೆಯೋದಕ್ಕೆ ಸಾಧ್ಯವೇ ಇರಲ್ವೋ, ಆದರೂ ಅದು ನಡೀತಾ ಇರುತ್ತೋ ಅಂಥ ತುಂಬಾ ವಿಶಿಷ್ಟವಾಗಿರೋದನ್ನ ಏನಾದ್ರೂ ಕಂಡರೆ ಇದು ಮನುಷ್ಯನು ಮಾಡಿದ ಕೃತ್ಯವಲ್ಲ ಅಂತ ಹೇಳಿ. ಇದು ಪ್ರಕೃತಿಯ ಕೆಲಸವಲ್ಲ, ಇದು ಕೃಷ್ಣನ ಕೆಲಸ. ಕೃಷ್ಣ ಹೇಳ್ತಾನೆ, ಇಂಥ ಸಂದರ್ಭಗಳನ್ನ ಉಪಯೋಗಿಸಿಕೊಳ್ಳಿ. ಎಲ್ಲೋ ಏನೋ ವಿಶೇಷವಾಗಿರೋದು ಕಂಡ್ರೆ ತಕ್ಷಣ ಕೈಮುಗಿದು ನಮಸ್ಕರಿಸಿ, ತಲೆ ಬಾಗಿಸಿ ಹೇಳಿ, ಇದು ನೀನು ಇರೋದಕ್ಕೆ ಸಾಕ್ಷಿ. ನನ್ನ ಎದುರುಗಡೆ ಇರುವಂಥದ್ದೇನಿದೆಯೋ ಅದೇ ನಿನ್ನ ಇರುವಿಕೆಗೆ ಪುರಾವೆ. ನೀನು ಇರಲಿಲ್ಲ ಅಂತಂದ್ರೆ ಈ ವಿಶಿಷ್ಟತೆ ಇರೋದಕ್ಕೆ ಸಾಧ್ಯವೇ ಇರಲಿಲ್ಲ. ನೀನು ಇರದ ಹೊರತು ಜಗತ್ತಿನಲ್ಲಿ ಎಕ್ಸಲೆನ್ಸ್ ಎಲ್ಲಿಂದ ಬರ್ತಿತ್ತು? ಎಲ್ಲಿಂದ ಬರುತ್ತೆ? ಅಂದ್ರೆ ಇದರರ್ಥ ಯಾರ ಜೀವನದಲ್ಲಿ ಯಾವುದೇ ರೀತಿಯ ಶ್ರೇಷ್ಠತೆ ಇಲ್ವೋ, ಉನ್ನತವಾಗಿರುವಂಥದ್ದಿಲ್ವೋ, ಅವರ ಜೀವನದಲ್ಲಿ ಕೃಷ್ಣನೇ ಇಲ್ಲ. ಅಲ್ಲಿ ಕೇವಲ ಪ್ರಕೃತಿ, ದೇಹ, ಮಲಮೂತ್ರ ಇದೇ ಎಲ್ಲ ಇರೋದು. ನಿಮ್ಮನ್ನು ನೀವು ಕೇಳಿಕೊಳ್ಳಿ, ನಿಮ್ಮ ಜೀವನದಲ್ಲಿ ನೀವು ಶ್ರೇಷ್ಠರಾಗಿದ್ದೀರಿ ಅನ್ನುವಂಥ ಯಾವುದಾದರೂ ಒಂದು ಕ್ಷೇತ್ರವಿದೆಯಾ? ವಿಶಿಷ್ಟತೆಯನ್ನ, ಎಕ್ಸಲೆನ್ಸ್ ಅನ್ನ ಅದರಲ್ಲಿ ತೋರಿಸಿದ್ದೀರಾ? ಇಲ್ಲ ಅಂತಾದ್ರೆ ನೀವು ಕೃಷ್ಣನಿಂದ ತುಂಬಾ ದೂರವಿದ್ದೀರಿ ಅಂತರ್ಥ. ಆನೆ, ಕತ್ತೆ, ನಾಯಿ, ಕುದುರೆ ಈ ತರಹದ ಪ್ರಾಣಿಗಳ ಸಾಲಿಗೆ ನೀವು ಸೇರ್ತೀರಿ ಅಷ್ಟೇ. ಎಲ್ಲಿದೆ ಎಕ್ಸಲೆನ್ಸ್? ಎಲ್ಲಿದೆ? ಯಾವ ವಿಷಯದಲ್ಲಿ ನೀವು ಪರ್ವತಗಳ ರಾಜ ಹಿಮಾಲಯದಂತೆ ಇದ್ದೀರಾ ಹೇಳಿ ನೋಡೋಣ. ಕಸದ ಗುಡ್ಡೆಯು ಕೂಡ ಸ್ವಲ್ಪ ಎತ್ತರ ಇರುತ್ತೆ. ನಿಮ್ಮ ಜೀವನದಲ್ಲಿರೋ ಎತ್ತರ ಕೂಡ ಅಷ್ಟೇನಾ? ನೀವು ಹೇಳ್ತೀರಿ, ನನಗೆ ಇದು ಬರುತ್ತೆ, ಅದು ಬರುತ್ತೆ, ನಾನು ಇದರಲ್ಲಿ ಎಕ್ಸ್ಪರ್ಟ್, ಅದರಲ್ಲಿ ನಿಪುಣ ಅಂತೆಲ್ಲ ಹೇಳ್ತೀರಿ. ಅದೆಲ್ಲ ಸೇರಿಸಿಯೂ ನೀವು ಗಳಿಸಿರೋ ಎತ್ತರ ಆ ಕಸದ ಗುಡ್ಡೆಗೆ ಸಮ. ಜೀವನದ ಯಾವ ಕ್ಷೇತ್ರದಲ್ಲಾದರೂ ಹಿಮಾಲಯದಷ್ಟು ಎತ್ತರ ಇದೆಯಾ ನಿಮ್ಮೊಳಗೆ? ಇಲ್ಲವಾದರೆ ನಿಮ್ಮ ಜೀವನ ಆ ಕಸದ ಗುಡ್ಡೆಗಿಂತ ಹೇಗೆ ಭಿನ್ನ ಹೇಳಿ? ಮತ್ತು ಅದಕ್ಕಿಂತಲೂ ನಾಚಿಕೆ ಪಡೋ ಸಂಗತಿ ಏನಂದ್ರೆ, ನಮ್ಮಲ್ಲಿ ಹೆಚ್ಚಿನವರು ಆ ಕಸವನ್ನೇ ರಕ್ಷಿಸಬೇಕು ಅನ್ಕೊಳ್ತಿದ್ದಾರೆ. ಆ ಕಸದ ಎತ್ತರವನ್ನು ಮೀರಿ ಹೋಗುವಂಥ ಅವಕಾಶ ಸಿಕ್ಕಾಗಲೂ ನಾವು ಬೆಚ್ಚಿ ಬೀಳ್ತೀವಿ, ಹಿಂದೆ ಸರಿತೀವಿ. ಅದನ್ನ ಅರಗಿಸಿಕೊಳ್ಳೋದಕ್ಕೆ ನಮಗಾಗಲ್ಲ. ಪುಸ್ತಕಗಳನ್ನ ಓದೋದರಿಂದ ಅಥವಾ ನಾನು ಕೃಷ್ಣ ಭಕ್ತ, ನಾನು ಆಧ್ಯಾತ್ಮಿಕ ವ್ಯಕ್ತಿ ಅಂತ ಮತ್ತೆ ಮತ್ತೆ ಹೇಳಿಕೊಳ್ಳೋದ್ರಿಂದ ನೀವು ಆಧ್ಯಾತ್ಮಿಕರಾಗ್ತೀರಾ? ಅದಕ್ಕೆ ಎರಡು ಕಾಸಿನ ಕಿಮ್ಮತ್ತಿಲ್ಲ. ಒಂದ್ ವೇಳೆ ನಿಮ್ಮ ಜೀವನದಲ್ಲಿ ನಿಜವಾಗಿಯೂ ಆಧ್ಯಾತ್ಮ ಅನ್ನೋದಿದ್ದರೆ ಅದರಲ್ಲಿ ವಿಶೇಷತೆ ಕಾಣಿಸಬೇಕು. ಆ ವಿಶಿಷ್ಟತೆ ಎಲ್ಲಿದೆ ನಿಮ್ಮೊಳಗೆ?
ಸಂತ ಕಬೀರರು ವಿಶಿಷ್ಟರಾಗಿದ್ದರು, ನಾನಕ್ ಸಾಹೇಬರು ವಿಶಿಷ್ಟರಾಗಿದ್ದರು. ಹಾಗಾಗಿ ಅವರ ಸಾಹಿತ್ಯವನ್ನ ಇವತ್ತಿಗೂ ಓದಲಾಗ್ತಾ ಇದೆ. ದೊಡ್ಡ ಮಟ್ಟದ ಸಾಹಿತ್ಯಕಾರರಾದರೂ ಅವರು ಭಕ್ತರಾಗಿದ್ದರೆ ಅವರ ಭಕ್ತಿಯ ಪ್ರದರ್ಶನ ಅವರ ಸಾಹಿತ್ಯದ ಗುಣಮಟ್ಟದಲ್ಲಿ ಕಾಣುತ್ತಿತ್ತು ಕಾಣ್ತಿತ್ತು ಇಲ್ವೋ ಅವರ ಸಾಹಿತ್ಯವನ್ನು ಇವತ್ತಿಗೂ ಜನ ಓದ್ತಾರೆ. ನೀವು ಹೇಳ್ತೀರಿ ನೀವು ದೊಡ್ಡ ಭಕ್ತ ಅಂತ. ಕವಡೆ ಕಾಸಿನ ಕಿಮ್ಮತ್ತಿಲ್ಲ ನಿಮ್ಮ ಸಾಹಿತ್ಯಕ್ಕೆ. ನೀವೇನಾದ್ರೂ ಬರಿತೀನಿ ಅಂದ್ರೆ ನಾಲ್ಕು ಜನನೂ ಅದನ್ನ ಓದೋಕೆ ತಯಾರಾಗಲ್ಲ. ವಾಸ್ತವದಲ್ಲಿ ನಿಮ್ಮೊಳಗಡೆ ಕೃಷ್ಣತ್ವ ಇದ್ದಿದ್ದೇ ಆದ್ರೆ ನೀವು ಜಗತ್ತಿನಲ್ಲಿ ಮೆರಿತಿದ್ರಿ. ಜಗತ್ತಿನಲ್ಲಿ ನಿಮಗೆ ಯಾವ ಸ್ಥಾನಮಾನವೂ ಇಲ್ಲ, ನಿಮಗೆ ಯಾವ ಕೆಲಸವೂ ಬರೋದಿಲ್ಲ. ಮತ್ತು ನೀವು ಹೇಳ್ತೀರಿ ನಾನು ಆಧ್ಯಾತ್ಮಿಕ ವ್ಯಕ್ತಿ ಅಂತ. ಬರೀ ಸುಳ್ಳು. ನೀವೇ ನಿಮ್ಮನ್ನ ಮೋಸ ಮಾಡಿಕೊಳ್ತಿದ್ದೀರಿ. ನೀವು ಶಕ್ತಿ ಹಾಕಿ ಮಾಡುವಂಥ ಒಂದು ಕೆಲಸವೂ ಇಲ್ಲ ನಿಮ್ಮ ಬಳಿ. ಕಾಡಿನಲ್ಲಿರೋ ಸಿಂಹನಂತಾಗೋಕೂ ನಿಮ್ಮ ಹತ್ರ ಕೆಲಸವಿಲ್ಲ. ಆನೆಗಳಲ್ಲಿ ಐರಾವತನಂತೆ ಮತ್ತು ಕುದುರೆಗಳಲ್ಲಿ ಉಚ್ಚೈಶ್ರವನಂತೆ ಆಗೋದಕ್ಕೆ ಬೇಕಾದ ಯಾವ ಕೆಲಸನೂ ನಿಮ್ಮ ಬಳಿ ಇಲ್ಲ. ಆದರೆ ಹೇಳಿಕೊಳ್ಳುವುದು ಮಾತ್ರ ಗೊತ್ತಿದೆ, ನಾವು ಆಧ್ಯಾತ್ಮಿಕರು ಅಂತ. ಕೂತುಕೊಂಡು ಆಧ್ಯಾತ್ಮಿಕ ಪುಸ್ತಕಗಳನ್ನ ಓದ್ತಾ ಇರ್ತಾರೆ, ಆದರೆ ಮಾಡೋದಂತೂ ಏನೂ ಕೇಳಬೇಡಿ. ಅಂಥವರಿಗೆ ನಾನು ಹೇಳೋದಿಷ್ಟೇ, ಉಳಿದೆಲ್ಲ ಪುಸ್ತಕಗಳನ್ನ ಬಿಟ್ಟು ಶ್ರೀಮದ್ ಭಗವದ್ಗೀತೆಯ ಹತ್ತನೇ ಅಧ್ಯಾಯ ವಿಭೂತಿ ಯೋಗವನ್ನ ಮತ್ತೆ ಮತ್ತೆ ಓದಿ ಮತ್ತು ಸ್ವಲ್ಪ ನಾಚಿಕೆ ಪಡಿ. ಮರೆಯಬೇಡಿ, ಪ್ರಕೃತಿಗೆ ವಿರುದ್ಧವಾಗಿ ನಿಲ್ಲೋದಾಗಲಿ, ಪ್ರಕೃತಿಯಿಂದ ಮೇಲಕ್ಕೇರೋದಾಗಲಿ ತನ್ನಿಂತಾನೇ ಆಗೋದಿಲ್ಲ. ಅದಕ್ಕೆ ಶ್ರಮ ಪಡಬೇಕಾಗತ್ತೆ. ನೀವು ಯಾವುದೇ ಕ್ಷೇತ್ರದಲ್ಲೂ ನಿಮ್ಮ ಪ್ರತಿಭೆಯನ್ನ ತೋರಿಸೋದಕ್ಕೆ ಸಾಧ್ಯವಾಗಲಿಲ್ಲ ಅಂತಾದ್ರೆ, ಅಥವಾ ಯಾವ ಕ್ಷೇತ್ರದಲ್ಲೂ ಎತ್ತರವನ್ನ ತಲುಪೋದಕ್ಕೆ ಆಗ್ಲಿಲ್ಲ ಅಂದ್ರೆ, ಅದಕ್ಕೆ ಕಾರಣ ನಿಮ್ಮ ಅದೃಷ್ಟವಲ್ಲ. ಅದರ ಹಿಂದಿನ ನಿಜವಾದ ಕಾರಣ ನಿಮ್ಮ ಆಲಸ್ಯ ಮತ್ತು ನಿಮ್ಮ ನಿರ್ಲಕ್ಷ್ಯ ಬುದ್ಧಿ ಮತ್ತು ಅಸತ್ಯಪ್ರಿಯತೆ. ನನ್ನ ಪೂರ್ವಾಪರ ಹಾಗಿದೆ ಹೀಗಿದೆ ಅಂತೆಲ್ಲ ನೆಪ ಹೇಳೋದನ್ನ ಬಿಟ್ಟುಬಿಡಿ. ಕೆಲಸಕ್ಕೆ ಬಾರದು. ಯಾರಿಗೆ ಬೇಕೋ ಅವರಿಗೆ ಉನ್ನತಿ ಸಿಕ್ಕೇ ಸಿಗತ್ತೆ. ನಿಮಗೆ ಸಿಕ್ಕಿಲ್ಲ ಅಂದ್ರೆ ಅದರರ್ಥ ನಿಮಗೆ ಅದು ಬೇಕಾಗಿಯೇ ಇಲ್ಲ.